ಇಲ್ಲಿ ಚರಂಡಿ ವ್ಯವಸ್ಥೆ ಬಗ್ಗೆ ಒಂದು ದೂರು ಮತ್ತೆ ಪ್ರತಿ ದೂರು ದಾಖಲಾಯಿತು ಭದ್ರ ಪೂಜಾರಿ ಮತ್ತೆ ಅವರ ಪಕ್ಕದ ಮನೆಯವರಿಗೆ. ಸರ್ಕಾರಿ ತೋಡೋದು, ಸರ್ಕಾರಿ ಚರಂಡಿ ಇದೆ ಈ ಹಿಂದೆ ಹಾಕಿದ್ದು. ಆ ಬಗ್ಗೆ ನಿಮ್ಮ ಠಾಣಾಧಿಕಾರಿ ಯಾವಾಗ ರಾಘವೇಂದ್ರ ಇದ್ರು, ಅವರು ಪಂಚಾಯತಿಗೆ ಒಂದು ಲೆಟರ್ ಮಾಡ್ತಾರೆ, ಆ ನೀರು ತೋಡನ್ನ ಬಂದ್ ಮಾಡಿದ್ದಾರೆ, ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಿ ಅಂತ ಹೇಳಿ ಹೇಳಿ. ಪೊಲೀಸ್ ತನಿಖೆ ಇರುವಾಗ ಈ ಚರಂಡಿಯನ್ನ ಕೆಲಸ ಮಾಡಬಾರ್ದು ಅಂತೇಳಿ ಏನಾದ್ರೂ ಕ್ರಮ ಉಂಟಾ ನಿಮ್ಮಲ್ಲಿ? ಪೊಲೀಸ್ ತನಿಖೆ ಉಂಟಾ? ಪೊಲೀಸ್ ತನಿಖೆ ಇರುವಾಗ ಇವ್ರು ಏನ್ ನಿರ್ಣಯ ಮಾಡ್ತಾರೆ ನೋಡಿ, ಸಿಂಪಲ್. ಇವ್ರಿಗೆ ಕೆಲಸ ಮಾಡುವ ಮನಸ್ಸೇ ಇಲ್ಲ. ಭದ್ರ ಪೂಜಾರಿ ಬಿನ್ ಬಸವ ಪೂಜಾರಿ ಚಮತಾಡಿ ಇವರಿಂದ ಚಮತಾಡಿಯ ನನ್ನ ಮನೆಗೆ ಹೋಗುವ ರಸ್ತೆ ರಿಪೇರಿ ಮತ್ತು ಮಳೆ ನೀರು ನುಗ್ಗುತ್ತಿದ್ದು ತಕ್ಷಣ ಮೋರಿ ರಚನೆ ಮಾಡುವ ಕುರಿತು ಬಂದ ಪತ್ರವನ್ನು ಸಭೆಗೆ ಓದಿ ಹೇಳಲಾಯಿತು. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯವರು ಸ್ಥಳವನ್ನು ಪರಿಶೀಲನೆ ಮಾಡಿದ್ದು, ಪ್ರಕರಣವು ಪೊಲೀಸ್ ತನಿಖೆಯಲ್ಲಿರುವುದರಿಂದ ಸದ್ರಿ ಅರ್ಜಿಯನ್ನ ವಿಲೇಡಲು ನಿರ್ಣಯ ಮಾಡಲಾಯಿತು ಅಂತ ಹೇಳಿ. ಇದು ಕ್ರಮವ? ಸರ್ಕಾರಿ ಜಾಗ ಬೇರೆ, ಒಬ್ಬರ ಮನೆಗೆ ನೀರು ನುಗ್ತದೆ, ಅದನ್ನ ಸರಿ ಮಾಡಿ ಕೊಡಿ ಅಂತ ಹೇಳಿ ಹೇಳಿ. ಇದು ನಮ್ಮ ಗ್ರಾಮ ಪಂಚಾಯತ್ ನೋಡಲ್ ಅಧಿಕಾರಿಯವರು ಇದಕ್ಕೆ ಹೇಳ್ಬೇಕು, ನೀವೇನ್ ಸಜೆಷನ್ ಮಾಡ್ತೀರಿ ಅಂತ ಹೇಳಿ. ಪೊಲೀಸ್ ಇಲಾಖೆಯವರಿಗೆ ಅವಕಾಶ ಉಂಟಾ? ನಾನು ಕಂಡ ಪ್ರಕಾರ ಸಿವಿಲ್ ದಾವೆ ಇದ್ದಾಗ ಅಲ್ಲಿ ಪೊಲೀಸ್ ಅಧಿಕಾರಿಗಳು ಹೋಗಬಾರ್ದು. ಇದು ಚರಂಡಿ, ಒಬ್ಬರ ಮನೆಗೆ ನೀರು ನುಗ್ತಾ ಇದೆ, ಸರಿ ಮಾಡಿ ಕೊಡಿ ಅಂತ ಹೇಳಿ ಈ ರೀತಿಯ ಉತ್ತರ ಕೊಡುದು, ಇವ್ರು ನಿರ್ಣಯ ಮಾಡುವುದಾ? ಪಿ ಡಿ ಅವರು ಇದನ್ನ ಹೇಳ್ಬೇಕಾಯ್ತಾ? ನೀವು ಮನೆ ಬಂದ್ರೆ ಏನ್ ಮಾಡ್ತೀರಿ?
ಅಲ್ಲ, ಸಿವಿಲ್ ಅಂತ ಸಿವಿಲ್ ಅಂತ ಹೇಳಿದ್ರೆ ಆ ಕೋರ್ಟ್ ಅಲ್ಲಿ ಅದರ ಬಗ್ಗೆ ದಾವೆ ಇದ್ದಾಗ ಅದರ ಬಗ್ಗೆ ಹೋಗುದಿಲ್ಲ, ಯಾವುದೇ ಇದಿಲ್ಲ.
ಹೌದು, ದಾವೆ ಇದ್ದಾಗ ದಾವೆ ಇದ್ದಾಗ ಹೌದು
ಅದನ್ನ ಸಿವಿಲ್ ಸ್ವಲ್ಪ
ಇದೇ ಗಲಾಟೆ ಆಗ್ತದೆ, ನೀರಿನ ವ್ಯವಸ್ಥೆ ಬಗ್ಗೆ ಒಂದು ಗಲಾಟೆ ಆಗ್ತದೆ.
ಗಲಾಟೆ
ಆವಾಗ ಆ ನೀರ್ ಹಾಗೆ ಹೊರದು ಅವ್ರ ಮನೆ, ಭದ್ರ ಪೂಜಾರರ ಮನೆ ಒಳಗೆ ನುಗ್ಲಿ ಅವಕಾಶ ಇತ್ತ?
ನಾವು
ಲೆಟರ್ ಮಾಡಿದ್ದಾರೆ, ಸಬ್ ಇನ್ಸ್ಪೆಕ್ಟರ್ ಲೆಟರ್ ಮಾಡಿದ್ದಾರೆ, ಅದನ್ನ ತಕ್ಷಣ ಸರಿಪಡಿಸಿ ಅಂತ ಹೇಳಿ ಹೇಳಿ. ಇವ್ರು ಏನ್ ನಿರ್ಣಯ ಮಾಡ್ತಾರೆ? ಪೊಲೀಸ್ ತನಿಖೆಯಲ್ಲಿದೆ, ಇದೇ ಒಂದೇ ನಿರ್ಣಯ. ಎಷ್ಟನೇ ತಾರೀಕಿದು? ಹತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದು.
ಅಲ್ಲ, ಪೊಲೀಸ್ ತನಿಖೆಯಲ್ಲಿದೆ ಅಂತ ಹೇಳಿದ್ರೆ
ನೀವು ಹೇಳಿ ಅವ್ರಿಗೆ ಸಜೆಷನ್ ಮಾಡಿ, ಇದನ್ನೆಲ್ಲ ಮಾಡಬೇಡಿ.
ಅಂತ ಇದ್ದಿದ್ದಿಂದ
ಸಬ್ ಇನ್ಸ್ಪೆಕ್ಟರ್ ಎರಡು ಮೂರು ಸಲ ಪಂಚಾಯತಿ ಬಂದು ಹೇಳಿ ಹೋಗಿದ್ರು.
ಪಂಚ್ ಆ
ಅವರ ನಮ್ಮ ಅಧ್ಯಕ್ಷರಿಗೆ ಕಾನೂನಿನ ಜ್ಞಾನ ಇಲ್ಲ. ಹೆಬ್ಬೆಟ್ ಅವರು ಅವರು ಮಾಜಿ ಅಧ್ಯಕ್ಷರ ಏನ್ ಹೇಳ್ತಾರೆ ಅದಕ್ಕೆ ತಲೆ ಅಲ್ಲಾಡ್ಸೋದು ಹಾ ಅನ್ನೋದು ಅದನ್ನೆಲ್ಲ ಮಾಡ್ತಾ ಇರ್ತಾರೆ. ಪಿ ಡಿ ಅವರಿಗೆ ಪಿ ಡಿ ಅವರು ಪಾಪ ಅವ್ರು ಇತ್ತಿತ್ತಲೇ ಬಂದಿದ್ದು, ಹಿಂದಿನವರು ಲೋಕಾಯುಕ್ತ ಟ್ರ್ಯಾಪ್ ಆದ್ರು. ಒಂದು ಹತ್ತು ಇಪ್ಪತ್ತು ಲೋಕಾಯುಕ್ತ ಕೇಸಿಗೆ ಪೆಂಡಿಂಗ್ ಇತ್ತು. ನಮ್ಮ ಪಂಚಾಯತಿ ಯಾರು ಒಪ್ಪು ಒಪ್ಪುದಿಲ್ಲ. ನಿಮ್ಗೆ ಗೊತ್ತುಂಟ ಆ ವಿಚಾರ? ಹಿಂದಿನ ಪಿ ಡಿ ಜಯಂತ್ ಪಾಟ್ಕರ್ ಟ್ರ್ಯಾಪ್ ಆಗಿ ಹೋದ್ರು ಅವರು, ನಗದು ಸಮಯ ಅಂತ ಸಿಕ್ಕಿದ್ದವರು.
ಈಗ ಅಂತ ಇದಕ್ಕೆ ಪೊಲೀಸರ ಕರೆದು ಎರಡು ಕಡೆಯವರನ್ನು ಕರೆದು ಅವರಿಗೆ ವಾರ್ನಿಂಗ್ ಕೊಟ್ಟು ಯಾವ್ದು ತೊಂದರೆ ಆಗದಾಗೆ ನೋಡ್ಕೊಳ್ಬೋದು. ಅದು ಬಿಟ್ಟು
ನೀವೇ ಬರ್ದಿದ್ರಿ ಸರ್, ನಿಮ್ಮ ಸಬ್ ಇನ್ಸ್ಪೆಕ್ಟರೇ ಬರ್ದಿದ್ರು, ಅದನ್ನ ಸರಿಪಡಿಸಿ ಕ್ರಮ ಕೈಗೊಳ್ಳಿ. ಇವ್ರದ್ದು ಉತ್ತರ ನೋಡಿ, ಇವ್ರು ಏನ್ ಗೊತ್ತುಂಟಾ? ಅಕ್ಕಪಕ್ಕದವ್ರು ಗಲಾಟೆ ಮಾಡ್ಕೊಳ್ಳಿ, ನಮಗೆ ಮಜಾ ಬರ್ತದೆ. ನಿಮಗೆ ಗೊತ್ತುಂಟು ಬೇಳೂರಿಂದ ಎಷ್ಟು ದೂರುಗಳು ನಿಮ್ಮ ಸ್ಟೇಷನ್ಗೆ ಬರ್ತದೆ. ಬಹುತೇಕ ನಾನೇ ಬರ್ತೇನೆ ಕೆಲವುದಕ್ಕೆಲ್ಲ, ಎಷ್ಟು ದೂರ ಬರ್ತದೆ. ಇಂಥದ್ದೇ ಮಾಡುದು, ಇದು ಯಾರು ಹೊಣೆ?
ಗ್ರಾಮ ಪಂಚಾಯತ್ಗೆ ನಮ್ಮ ಗೃಹ ಮಂತ್ರಿಗಳು ಬಂದ್ರು. ಏನ್ ಹೇಳಿದ್ರು ಆ ದಿವಸ? ಏನ್ ಹೇಳಿದ್ರು? ನಿಮ್ಮ ಸ್ಟೇಷನ್ ನ ಸಮ್ಮುಖದಲ್ಲೇ ಹೇಳಿದ್ರು, ಬಹುತೇಕ ಪೊಲೀಸ್ ಠಾಣೆಗೆ ಪ್ರಕರಣಗಳು ಬರಲಿಕ್ಕೆ ಕಾರಣ ಗ್ರಾಮ ಪಂಚಾಯತ್ನ ಪಿಡಿಒಗಳು ಅಧ್ಯಕ್ಷರ ಕಾರಣ ಅಂತೇಳಿ ಹೇಳಿ. ಹೌದಾ? ಇದು ಎಷ್ಟು ಒಂದು ತಿಂಗಳ ಹಿಂದ. ಇಂಥ ಅಧ್ಯಕ್ಷರಿದ್ರೆ ಏನ್ ಮಾಡ್ಬೋದು? ನಿಮ್ಮ ಠಾಣೆಯಲ್ಲಿ ದಿವಸಕ್ಕೆ ಒಂದು ಎನ್ ಸಿ ಮಾಡುವುದು, ಕಳಿಸುದು. ಪಾಪ ಅದ್ರ ಮೇಲೆ ಇವ್ರ ಮೇಲೆ ಎಫ್ I R ಆಯ್ತು, ಕೇಸ್ ಅಂಡ್ ಕೌಂಟರ್ ಆಯ್ತು, ಇಬ್ಬರ ಮೇಲೂ ಪ್ರಕರಣ ದಾಖಲಾಯ್ತು ಮೊನ್ನೆ.
ಹಲೋ, ಈಗ ಅವರು ಅವರವರೊಳಗೆ ಜಗಳ ಮಾಡ್ಕೊಂಡಿದ್ರು.
ಸ್ವಾಮಿ, ಪಟ್ಟ ಲ್ಯಾಂಡಲ್ಲಿ ಚರಂಡಿ ಇಲ್ಲ, ಪಟ್ಟ ಲ್ಯಾಂಡಲ್ಲಿ ಇಲ್ಲ ಇದ್ರಲ್ಲ.
ಅಲ್ಲ ಅಲ್ಲ, ನಿಮ್ ನಿಮ್ಮ ಒಳಗೆ ಜಗಳ ಮಾಡ್ಕೊಂಡಿದ್ದು. ಆದ್ರೆ ನೀವು ಜಗಳ ಮಾಡ್ಕೊಂಡ್ಮೇಲೆ ಅದು ನಿಮ್ಮ ಹತ್ರ ಬಂತು.
ಇಲ್ಲಿ ನೋಡಿ, ಕ್ರಮ ಅದಲ್ಲ. ಪಿ ಡಿ ಅವರೇ, ನೀವು ನಾನು ನಾನು ಮಾತಾಡ್ತೀನಿ. ಪಿ ಡಿ ಅವರೇ, ಕ್ರಮ ಅದಲ್ಲ. ನೀವು ಪುನಃ ಪೊಲೀಸ್ ಇಲಾಖೆಗೆ ಬರಿಬೇಕು, ನಾವು ಸರ್ಕಾರಿ ಚರಂಡಿಯನ್ನ ರಿಪೇರಿ ಮಾಡ್ತಾ ಇದ್ದೇವೆ, ಅಲ್ಲಿ ಒಂದು ಮೋರಿ ಹಾಕ್ತೇವೆ. ನಾನು ಎಸ್ ಎ ಅವ್ರ ಹತ್ರ ಮಾತಾಡಿ, ಅಯ್ಯೋ ನಾನು ಬರ್ತೇನೆ ವಕೀಲರೇ ಅಂತೇಳಿ ಹೇಳಿದ್ರು. ನನ್ನ ಪ್ರೆಸೆನ್ಸ್ ಅಲ್ಲಿ ನಾನು ಮಾಡಿಸ್ತೇನೆ ಯಾವ ದಿವಸ. ನೀವು ಪೊಲೀಸ್ ಇಲಾಖೆಗೆ ಪುನಃ ಉತ್ತರ ಬರಿಬೇಕು, ನನಗೆ ನಿಮ್ಮ ರಕ್ಷಣೆ ಬೇಕು.
ನಾನು ಒಂದ್ ನಿಮಿಷ ನಿಮ್ಮ ಮಾತಿಗೆ ನಾನು ಉತ್ತರ ಕೊಡ್ತೀನಿ.
ಈ ರೀತಿ ನೀವು ನಿರ್ಣಯ ಮಾಡಿ ಅದನ್ನ ಕ್ಲೋಸ್ ಮಾಡೋದಲ್ಲ.
ನಿಮ್ಮ ನಿಮ್ಮ ಮಾತಿಗೆ ನಾನು ಉತ್ತರ ಕೊಡ್ತೀನಿ ಅವಿನಾಶ್ ಶೆಟ್ರೆ.
ಹಾ, ಹೇಳಿ ಹೇಳಿ ಹೇಳಿ.
ಅವರದ್ದು ತಡಿ ಒಂದ್ ನಿಮಿಷ. ಅವರು ನಮ್ಮ ಹತ್ರ ಫಸ್ಟ್ ಬರ್ಲಿಲ್ಲ, ಅವ್ರವ್ರೊಳಗೆ ಹೊಡೆದಾಟ ಮಾಡಿ ಅದು ಪೊಲೀಸ್ ಸ್ಟೇಷನ್ಗೆ ಹೋದ ನಂತರ ನಮ್ಮ ಹತ್ರ ಬಂದಿತ್ತು.
ಸರಿ ಸರಿ ಸರಿ.
ಅದ್ರ ನಂತರ ನಾನು ಎಸ್ ಐ ಬಂದಿತ್ತು ಅವ್ರ ಪಾಟಿಗೆ, ಎರಡನೇ ಸಲ ಬಂದಿತ್ತು, ಎರಡನೇ ಸಲ ಬಂದಿತ್ತು. ಆವಾಗ ಅವ್ರ ಹತ್ರ ಮನೆಯವರ ಹತ್ರ ಕೇಳಿದವಾಗ ಅವ್ರು ಯಾವುದೇ ಹೊಂದಾಣಿಕೆ ಇಲ್ಲ. ಯಾಕಂದ್ರೆ ಅವ್ರು ಹಾಕೊಂಡಿರೋ ಕೇಸ್ ಆಗಿದೆ ಅದ್ರ ಅವ್ರ ಮೇಲೆ.
ಇಲ್ಲಿ ನೋಡಿ, ಇಲ್ಲಿ ಹೊಂದಾಣಿಕೆ ಪ್ರಶ್ನೆ, ಇಲ್ಲಿ ಹೊಂದಾಣಿಕೆ ಪ್ರಶ್ನೆ ಅಲ್ಲ ಸ್ವಾಮಿ.
ಹಾ, ಬಟ್
ಇದು ಏನು ಸರ್ಕಾರಿ ಚರಂಡಿ, ಸರ್ಕಾರಿ ತೋಡು ಈ ಹಿಂದೆ ಅಳವಡಿಸಿದ್ದುಂಟು, ಅದು ಸಹ ಬ್ಲಾಕ್ ಆಗಿದೆ.
ಪೊಲೀಸ್ ಅಧೀಕ್ಷಕರದ್ದು ಯಾವುದೇ ನಮ್ಮ ಪತ್ರ ಬರ್ಲಿಲ್ಲ ಅವ್ರಿಗೆ.
ಹೌದಾ?
ಅವ್ರು ಬಂದಿದ್ರು ಪಾಟಿಗೆ, ಪಾಟಿ ಬಂದಿದ್ರು.
ಓದಿ ಇಲ್ಲಿ ನಿರ್ಣಯ ಯಾಕೆ ಮಾಡಿದ್ರಿ? ಇಲ್ಲಿ ಓದಿ ಹೇಳ್ತನಲ್ಲ ನಾನು, ಅದೇ ಒಂದೇ ಸೇಮ್ ನಿಂತ್ಕೊಳ್ಳಿ, ಇಲ್ಲೇ ಹೇಳ್ತೇನೆ
ಆ ನಿರ್ಣಯ ಅವ್ರು ಬಂದಿದ್ರು ನಮ್ಮ ಪಂಚಾಯತಿಯಲ್ಲಿ, ಪಂಚಾಯತಿಗೆ ಬಂದು.
ಸ್ವಾಮಿ, ಇಲ್ಲೇ ಓದಿ ಹೇಳ್ತೇನೆ. ಪುಟ ಸಂಖ್ಯೆ ಆರರಲ್ಲಿ ಉಂಟು, ಅದನ್ನು ಓದಿ ಹೇಳ್ತೇನೆ. ಕೋಟಾ ಪೊಲೀಸ್ ಠಾಣೆ ಕೋಟಾ ಇವರಿಂದ ಚಮತಾಡಿ ಜಲಜ ಪೂಜಾರ್ತಿ ಇವರ ಮನೆ ಬಳಿ, ಹೌದಲ್ಲ ಜಲಜ ಪೂಜಾರ್ತಿ? ಹಾ, ಮನೆ ಬಳಿ ನೀರು ಹರಿಯುವ ತೋಡನ್ನ ಬಂದ್ ಮಾಡಿದ ಬಗ್ಗೆ ಕ್ರಮ ಕೈಗೊಳ್ಳುವಂತೆ. ನೀರು ಹರಿಯುವ ತೋಡು ಎಲ್ಲಿ? ಸರ್ಕಾರಿ ಚರಂಡಿ ಅದು. ಬಂದ್ ಮಾಡಿದ ಬಗ್ಗೆ ಕ್ರಮ ಕೈಗೊಳ್ಳುವಂತೆ ಕೋರಿ ಬಂದ ಪತ್ರವನ್ನ ಸಭೆಗೆ ಓದಿ ಹೇಳಲಾಯಿತು. ಸದ್ರಿ ಸ್ಥಳ ಪರಿಶೀಲನೆ ವರದಿಯನ್ನ ಒಪ್ಪಿಕೊಳ್ಳಲಾಯಿತು. ನಂತರ ನೀವೇನ್ ಮಾಡ್ಬೇಕಿತ್ತು? ಈ ರೀತಿ ಕ್ಲೋಸ್ ಮಾಡುದಲ್ಲ, ಪುನಃ ಪೊಲೀಸ್ ಇಲಾಖೆ ನಮ್ಗೆ ರಕ್ಷಣೆ ಕೊಡಿ. ನಾನು ಸಬ್ ಇನ್ಸ್ಪೆಕ್ಟರ್ ಹತ್ರ ಮಾತಾಡಿದೆ, ಎರಡು ಮನೆಯವರಿಗೂ ತೊಂದರೆ ಇದೆ ಅದರಲ್ಲಿ.
ಲೆಟರ್ ಬಂದಿದೆ ನಿಮ್ಗೆ? ಲೆಟರ್ ಬರ್ಲಿಲ್ಲ.
ಏನ್ ಹಾಗಾದ್ರೆ
ಅವ್ರು ಕೊಟ್ಟ ಅರ್ಜಿನ ತಗೊಂಡು ನಿರ್ಣಯ ಪೊಲೀಸ್ ಇಲಾಖೆ ಲೆಟರ್ ಅಲ್ಲ.
ನಿಮಗೆ ಓದು ಬರುತ್ತಲ್ಲ?
ಮೊನ್ನೆ ಸರಿ ಇತ್ತಲ್ದ, ಮೊನ್ನೆ ಸರಿ ಇತ್ತಲ್ಲ,
ಏ ಮೆಂಬರ್ ಬದಿ ಕೂತ್ಕೊಳ್ಳಿ, ಅಧ್ಯಕ್ಷರು ಮಾತಾಡ್ಲಿ, ಅಧ್ಯಕ್ಷರು ಮಾತಾಡ್ಲಿ, ಮೆಂಬರ್ ಯಾಕೆ ಮಾತಾಡ್ತಿದ್ರಿ?
ಕಲರ್ ಕಲರ್ ಪ್ರಿಂಟ್ ತೆಗ್ದಿದೆ ನಾನು. ಹತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದರನ್ನ
ಅದು ನಮ್ಮ ವಾರ್ಡ್ ಮೆಂಬರ್ಸ್ ಅಲ್ಲೇ ಅಲ್ಲ, ವಾರ್ಡ್ ಮೆಂಬರ್ಸ್ ಅಲ್ಲೇ ಅಲ್ಲವ.
ವಾರ್ಡ್ ನಮ್ಮ ವಾರ್ಡ್ ಮೆಂಬರ್ ಕೂತ್ಕೊಳ್ಳಿ ಅಲ್ಲ ಸರ್.
ಪುಟ ಸಂಖ್ಯೆ ಹತ್ತು ಏಳು ಎರಡ್
ಸರ್, ನೋಡಲ್ ಅಧಿಕಾರಿ ನೀವಲ್ವಾ ಇದ್ರಲ್ಲಿ ಮೇನ್?
ಹೇಳಿ, ನಮ್ಮ ವಾರ್ಡ್ ಮೆಂಬರ್ಸ್ ಅಲ್ಲೇ ಅಲ್ಲ.
ನೀವು ಕೂತ್ಕೊಳ್ಳಿ ಸರ್ ಮಧ್ಯೆ.
ಅಷ್ಟೇ ಮಾತಾಡಲ್ಲ, ಇದನ್ನೆಲ್ಲ ಬರ್ಸೋದು ನೀವೇ. ವೈಯಕ್ತಿಕ ನಾನು ಹೇಳ್ತೆ ಏನಂತೇಳಿ ಹೇಳಿ. ಹಾ, ಕೋಟಾ ಪೊಲೀಸ್ ಠಾಣೆ ಇವರಿಂದ ಆಯ್ತಾ? ಹಾ, ಯಾರಿಂದ? ಹಾ, ಇವರಿಂದ ಪಾಠ ಮಾಡ್ಬೇಕು ಬರ್ರೆ. ಹಾ, ಇವರಿಂದ ಚಮತಾಡಿ ಜಲಜ ಪೂಜಾರ್ತಿ ಇವರ ಮನೆ ಬಳಿ ಹೊರೆಯುವ ನೀರು ತೋಡನ್ನ ಬಂದು ಮಾಡಿದ ಬಗ್ಗೆ ಕ್ರಮ ಕೈಗೊಳ್ಳುವಂತೆ ಕೋರಿ ಬಂದ, ಕೋರಿ ಯಾರದ್ದು ಬಂತು? ಕ್ವಾರಿ ಅಲ್ಲ, ಕೋರಿ ಬಂದ ಪತ್ರವನ್ನ.
ಹಲೋ
ಸರ್, ಇಲ್ಲ, ನೀವೇ ಬರೆದಿದ್ದ, ನೀವೇ ಬರ. ಕೋಟಾ ಪೊಲೀಸ್ ಠಾಣೆ ಇವರಿಂದ ಇವರಿಂದ ಚಮತಾಡಿ ಜಲಜ ಪೂಜಾರ್ತಿ ಇವರ ಮನೆಗೆ.
ಆ ಲೆಟ್ರು ಅವರು ಇಂಡಿವಿಜುವಲ್ ಕೊಟ್ಟಿದ್ದ ಲೆಟರ್ನ ನಾವು ಪೊಲೀಸ್ ಇನ್ಸ್ಪೆಕ್ಟರ್ ಬಂದಿದ್ರು ನಮ್ಮಲ್ಲಿ, ನಾವು ಜೊತೆಯಲ್ಲಿ ಹೋಗಿ.
ಹಾಗಾದ್ರೆ ಬರ್ದ ಅರ್ಥ ಓದಿ ಹೇಳಿ, ನೀವು ಓದಿ ಹೇಳಿ. ನಾನು ಏನ್ ನಾನು ಹೇಳ್ದ್ನಲ್ಲ, ನೀವು ಓದಿ ಹೇಳಿ, ಓದಿ ಹೇಳಿ. ಅಲ್ಲಿ ಸ್ವಾಮಿ, ಲೆಟರ್ ಕಾಪಿ ನನಗೆ ಕೊಟ್ಟದ್ದಲ್ಲ, ಲೆಟರ್ ಕಾಪಿ ಅವಿನಾಶ್ಗೆ ಕೊಟ್ಟದ್ದಲ್ಲ, ಲೆಟರ್ ಕಾಪಿ ಅವಿನಾಶ್ಗೆ ಕೊಟ್ಟದ್ದಲ್ಲ, ಆ ಲೆಟರ್ ಕಾಪಿ ಅವಿನಾಶ್ಗೆ ಕೊಟ್ಟದ್ದಲ್ಲ, ಪಂಚಾಯತಿಗೆ ಬಂದದ್ದು. ಆ ನಿರ್ಣಯವನ್ನ ನಿಮಗೆ ಕನ್ನಡ ಬರುವ ನಿಮಗೆ ನಾನು ಓದಿ ಹೇಳ್ತಾ ಇದ್ದೇನೆ, ಕನ್ನಡದಲ್ಲೇ ಓದಿ ಹೇಳ್ತಾ ಇದ್ದೇನೆ. ಆ ನಿರ್ಣಯವನ್ನ ನೀವು ಯಾಕೆ ಮಾಡಿದ್ರಿ? ಆ ಲೆಟರ್ ಲೆಟರ್ ನನ್ನ ಹತ್ರ ಬರೋದಿಲ್ಲ ಸ್ವಾಮಿ. ಕೋಟಾ ಪೊಲೀಸ್ ಠಾಣೆಯಿಂದ ಕೋಟಾ ಪೊಲೀಸ್ ಠಾಣೆಯಿಂದ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗೆ ಬಂದ ಪತ್ರವನ್ನ ನೀವು ನಿರ್ಣಯ ಮಾಡಿದ್ದೀರಿ. ಆ ನಿರ್ಣಯವನ್ನ ನಾನು ಹೇಳಿದ್ದು. ನೀವು ಮಾತಾಡಿ ನೋಡಲ್ ಆಫೀಸರ್, ನೀವು ಓದಿ ಹೇಳಿ, ಓದಿ ಹೇಳಿ, ಅವರಿಗೆಲ್ಲ ಅರ್ಥ ಮಾಡಿ ಹೇಳಿ. ನೀವು ಓದಿ ಹೇಳಿ, ಓದಿ ಹೇಳಿ, ನೀವೇ ಓದಿ ಹೇಳಿ, ಅದು ಏನಂತ ಓದಿ ಹೇಳಿ.
ಆಯ್ತು, ಈಗ ಓಕೆ ಓಕೆ, ಈಗ ಗಲಾಟೆ
ಹಾ, ಓದಿ ಹೇಳಿ ಅದನ್ನ.
ಆಯ್ತು, ಈಗ ಒಂದು ನಿಮಿಷ ಗಲಾಟೆ ಮಾಡ್ಕೊಂಡು ಕೂಡಲೇ ಏನಾಗೋದಿಲ್ಲ.
ಬಿ ಪಿ ಏರ್ಸ್ಕೊಳ್ಳುದಲ್ಲ ಇಲ್ಲಿ,
ಸರಿ ಸರಿ, ಪಿ ಡಿ ಅವರೇ ಒಂದು ನಿಮಿಷ, ನಾ ಪಿ ಡಿ ಅವ್ರ ಹತ್ರ ಮಾತಾಡ್ತೇನೆ.
ಉತ್ತರ ಕೊಡಿ.
ಆಯ್ತು ಸರಿ, ಈಗ ಈಗ ಚರಂಡಿ ಬ್ಲಾಕ್ ಇದ್ರೆ ಪಿ ಡಿ ಅವರೇ ತೆರವು ಮಾಡ್ಲಿಕ್ಕೆ ನಮಗೇನು ಸಮಸ್ಯೆ ಇದೆ? ಸಮಸ್ಯೆ ಈಗ ನಮಗೆ ಅಲ್ಲೀಗ ಎರಡು ಪಾರ್ಟಿಗಳ ನಡುವೆ ವಿವಾದ ಇದೆ, ನಮಗೆ ಅಲ್ಲಿ ತೆರವು ಮಾಡಲಿಕ್ಕೆ ಯಾರಿಂದಾದ್ರೂ ಸಮಸ್ಯೆ ಬರ್ತಾ ಇದ್ರೆ ಡೆಫಿನೆಟ್ ನಾವು ಪೊಲೀಸ್ ಪರ್ಮಿಷನ್, ಪೊಲೀಸರ ರಕ್ಷಣೆ ತಗೊಂಡು ವಿತ್ ಪೊಲೀಸ್ ಪ್ರೆಸೆನ್ಸ್ ನಾವು ತೆರವು ಮಾಡಲಿಕ್ಕೆ ನಾವು ಕ್ರಮ ತಗೋಬೇಕು ಅಲ್ವಾ? ಅದು ನಮ್ಮ ಜವಾಬ್ದಾರಿ ಅಲ್ಲ
ನೀವು ದಯವಿಟ್ಟಿದ್ದಲ್ಲ ಆ ನಿರ್ಣಯವನ್ನ ಓದಿ ಹೇಳಿ, ದಯವಿಟ್ಟು ಓದಿ ಹೇಳಿ.
ಅಲ್ಲ ಅದೇ ಇವರೇ ಇವರೇ ಅಲ್ಲ ಸರಿ ಸರಿ ಆಯ್ತು, ಇವರೇ ಸರಿ ಸರಿ ಅಲ್ಲ
ಅವರು ನಮ್ಮ ಮಾಜಿ ಅಧ್ಯಕ್ಷರು ಬಹಳ ಗರಂ ಆಗಿದ್ರು, ಅವರಿಗೊಂದು ಉತ್ತರ ಕೊಡಿ ನೀವು. ಆ ನಿರ್ಣಯ ಓದಿ ಹೇಳಿ, ಏನ್ ಬಂದಿದೆ ಓದಿ ಹೇಳಿ. ಒಂದು ಅವ್ರು ಮಾಡಿದ ನಿರ್ಣಯ ತಪ್ಪಾಗ ತಪ್ಪು ಮಾಡಿದ್ದೇವೆ ನಾವು ಅಂತೇಳಿ ಆ ನಿರ್ಣಯ ಓದಿ ಹೇಳಿ, ಓದಿ ಹೇಳಿ. ಕಲರ್ ಹಾಕಿದ್ರೆ, ಮಾರ್ಕರ್ ಹಾಕಿದ್ರೆ ನೋಡಿ.
ಓಕೆ ಸರಿ, ಈಗ ತಪ್ಪಾಗಿದೆ ಸರಿ ಮಾಡ್ಕೊಳ್ಳೋಣ, ಸರಿ ಮಾಡ್ಕೊಳ್ಳೋಣ, ಮುಂದೆ ಆದ್ರೂ ಸರಿ ಮಾಡ್ಕೊಳ್ಳೋಣ.
ಅಥವಾ ನನಗೆ ನನಗೆ ಓದಿದವನಿಗೆ ಬರುದಿಲ್ವೋ ಅವ್ರಿಗೆ ಬರುದಿಲ್ವೋ ನೋಡುವ. ಆ ನಿರ್ಣಯ ಬರದಿದ್ರೆ ಅದನ್ನ ತಪ್ಪು ಅಂತ ಹೇಳಿ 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 ಅವರು ಆ ನಿರ್ಣಯವನ್ನ ನೋಡಲ್ ಆಫೀಸರ್ ಅವರೇ, ಆ ನಿರ್ಣಯವನ್ನು ಓದಿ ಹೇಳಿ.
ಅಲ್ಲ ಸರ್, ಈಗ ಒಂದ್ ನಿಮಿಷ. ಈಗ ಪಂಚಾಯತ್ ಪ್ರಕಾರ್ಯದಲ್ಲಿ ಏನ್ ಬರುತ್ತೆ ಅಂತ ಹೇಳಿದ್ರೆ, ಈಗ ಉದಾಹರಣೆಗೆ ಒಂದು ಚರಂಡಿ ಸರಿ ಇಲ್ಲ, ಅಲ್ಲಿ ಬ್ಲಾಕ್ ಆಗಿದೆ, ಅದನ್ನ ಕ್ಲೀನ್ ಮಾಡ್ಕೊಡುವಂಥದ್ದು ಡ್ಯೂಟಿ ನಮ್ದಾಗತ್ತೆ. ಸೊ ನಮ್ಗೆ ಕಂಪ್ಲೇಂಟ್ ಬರ್ಲಿ ಅಥವಾ ಬರದೇ ಇರಲಿ, ಸೊ ನಮ್ ಡ್ಯೂಟಿ ಆಗತ್ತೆ. ಬಹುಶಃ ಇದ್ರಲ್ಲಿ ಏನಾದ್ರು ಪ್ರಾಬ್ಲಮ್ ಇದ್ರೆ
ನನಗೆ ನನಗಿತ್ತಲ್ಲ ಆ ನೀವು ಆ ನಿರ್ಣಯವನ್ನು ಓದಿ ಹೇಳ್ಬೇಕು ಅಥವಾ ನಿರ್ಣಯ ವಾಪಸ್ ತಗೊಳ್ಬೇಕು ನೀವು.
ಈಗ ಅಲ್ಲ, ಈಗ
ಪಿ ಡಿ ಅವರೇ ಓದಿ ಹೇಳಿ, ಓದಿ ಹೇಳಿ, ನೀವು ಓದಿ ಹೇಳ್ಬೇಕಷ್ಟೇ. ನನಗೆ ಅವರ ಉಲ್ಟಾ ಎಲ್ಲ ಮಾತಾಡೋದಲ್ಲ, ಓದಿ ಹೇಳಿ ನೀವು. ಅದೇನು ಅಥವಾ ನಿರ್ಣಯ ವಾಪಸ್ ತಗೊಳ್ಬೇಕು, ನಾವು ಆ ನಿರ್ಣಯ ಮಾಡ್ಲಿಲ್ಲ ನಾಳೆ. ಓದಿ ಹೇಳಿ.
ಕೋಟಾ ಪೊಲೀಸ್ ಠಾಣೆ ಇವರಿಂದ ಚಮತಾಡಿ ಜಲಜ ಪೂಜಾರಿ ಇವರ ಮನೆಗೆ ಹರಿಯುವ ತೋಡನ್ನು ಬಂದ್ ಮಾಡಿದ ಬಗ್ಗೆ ಕ್ರಮ ಕೈಗೊಳ್ಳುವಂತೆ ಕೋರಿ ಬಂದ ಪತ್ರಕ್ಕೆ, ಅಂದ್ರೆ ಪಾರ್ಟಿ ಲೆಟರ್ ಮಾಡಿ
ಸ್ವಾಮಿ, ಕೋಟ ಪೊಲೀಸ್ ಠಾಣೆ ಇವರಿಂದ ಇವರಿಂದ ಯಾರಿಂದ ಬಂದಿದೆ ಅದು?
ಆಯ್ತು. ಅದು ಆ ಇಂಥ ಲೆಟರ್ ನಮ್ಗೆ ಹೆಚ್ಚಿನ ಅಂಶ ನನ್ಗೆ ಈಗ
ನನಗೆ ಸಬ್ ಇನ್ಸ್ಪೆಕ್ಟರ್ ನನಗೆ ಹೇಳಿದ್ರು, ರಾಘವೇಂದ್ರ ಅವರು ಹೇಳಿದ್ರು, ನಾನು ಲೆಟರ್ ಮಾಡಿದ್ದೇನೆ ವಕೀಲರೇ, ನೀವು ಚರಂಡಿ ಮಾಡೋ ಟೈಮಿಗೆ ನಂಗೆ ಇನ್ಫಾರ್ಮ್ ಮಾಡಿ, ಪಿ ಡಿ ಒ ಇನ್ಫಾರ್ಮ್ ಮಾಡ್ತಾರೆ. ಏನ್ ಸುಳ್ಳು ಹೇಳ್ತೀರಿ ಮಾರ್ರೆ ನೀವು?
ರಾಘವೇಂದ್ರ ರಾಘವೇಂದ್ರ.